ನಮಸ್ಕಾರ ಸ್ನೇಹಿತರೆ, Vivara ಚಾನಲ್ನ ಸ್ಥಳ ಪುರಾಣ ವಿಡಿಯೋ ಸೀರೀಸ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಾವು ಇವತ್ತು ಬಂದಿದ್ದೇವೆ ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನಲ್ಲಿರುವ ದೇವಸ್ಥಾನಗಳ ಊರು ಅಂತೇಳಿ ಕರೆಸ್ಕೊಳ್ಳೋ ತುಳುನಾಡ ಅಲುಪರ ಮೂರನೇ ರಾಜಧಾನಿ ಬಾರ್ಕೂರಿಗೆ. ಶಾಸನಗಳಲ್ಲಿ 12 ಕನ್ಯೆಯರ ಊರು ಅಂದ್ರೆ Baraha Kanyapura ಅಂತ ಕರೆಸಿಕೊಳ್ಳೋ ಈ ಊರು ಹಿಂದೆ ಸೀತಾ ಹಾಗೂ ಸುವರ್ಣ ನದಿ ತಟದ ಈಗಿನ ಹಂಗರಕಟ್ಟೆ ಬಂದರ್ನಲ್ಲಿತ್ತು. ಈಗಿನ ಬಾರ್ಕೂರು ಸುಮಾರು 4-5 ಕಿಲೋಮೀಟರ್ ಒಳಗಿದೆ. ಹೊಯ್ಸಳರ ಕಾಲದಲ್ಲಿ ಮುಖ್ಯ ಬಂದರು ಕೇಂದ್ರವಾಗಿ, ವಿಜಯನಗರ ಕಾಲದಲ್ಲಿ ವಿಭಾಗೀಯ ಕೇಂದ್ರವಾಗಿ, ಅಲುಪರ ರಾಜಧಾನಿಯಾಗಿ ಹಾಗೂ ಕೆಲ ಕಾಲ ಚೋಳರ ಆಡಳಿತ ಪ್ರದೇಶವಾಗಿ ಕೂಡ ಬಾರ್ಕೂರು ಇತಿಹಾಸದಲ್ಲಿ ಗುರುತಿಸಿಕೊಂಡಿದೆ. ಅಲುಪ ರಾಜರು ವರ್ಷದ 365 ದಿನ ಪೂಜೆ ಮಾಡಲಿಕ್ಕೆ 365 ದೇವಾಲಯಗಳನ್ನು ಇಲ್ಲಿ ಕಟ್ಟಿಸಿದ್ರು ಅನ್ನೋ ಪ್ರತೀತಿ ಇದೆ. ಅವುಗಳಲ್ಲಿ ಈಗಲೂ ಕೂಡ ಸುಮಾರು ಪುರಾತನ ದೇವಾಲಯಗಳು ನಿಮಗೆ ಕಾಣಸಿಗುತ್ತವೆ. ಹೆಚ್ಚಿನ ದೇವಸ್ಥಾನಗಳ ಮೂಲ ವಿಗ್ರಹಗಳು ತುಂಬಾ ಹಳೆಯದಾಗಿದ್ರೆ ದೇವಸ್ಥಾನದ ಹೊರಾಂಗಣದಲ್ಲಿ ಕಾಲಾನುಕ್ರಮವಾಗಿ ಕಲ್ಯಾಣಿ ಚಾಲುಕ್ಯರು, ಅಲುಪರು, ಹೊಯ್ಸಳರು ಹಾಗೂ ವಿಜಯನಗರ ಸಾಮ್ರಾಜ್ಯದ ವಾಸ್ತುಶಿಲ್ಪವನ್ನ ನೀವು ನೋಡ್ಬೋದು. ಪಂಚಲಿಂಗೇಶ್ವರ ದೇವಸ್ಥಾನ ಕೋಟೆಕೇರಿ ಸ್ಥಾಪನೆ ಸುಮಾರು 8ನೇ ಶತಮಾನ. ಬಾರ್ಕೂರಿನ ಅತ್ಯಂತ ಪುರಾತನ ದೇವಸ್ಥಾನ ಹಾಗೂ ಹಿಂದೆ ತುಳುನಾಡ ಅಲುಪ ರಾಜಮನೆತನದ ಶಕ್ತಿ ಕೇಂದ್ರ. ಕ್ರಿಸ್ತಶಕ 1139ರಲ್ಲಿ ಅಲುಪ ರಾಜ ಕವಿ ಅಲುಪೇಂದ್ರನ ಶಾಸನದಿಂದ ಹಿಡಿದು ಹೊಯ್ಸಳ ಹಾಗೂ ವಿಶೇಷವಾಗಿ ವಿಜಯನಗರ ಸಾಮ್ರಾಜ್ಯದ 14, 15ನೇ ಶತಮಾನದ ಬೇಕಾದಷ್ಟು ಶಾಸನಗಳು ಇಲ್ಲಿ ನಿಮಗೆ ಕಾಣಸಿಗುತ್ತವೆ. ಹೆಚ್ಚಿನ ಶಾಸನಗಳು ದೇವಸ್ಥಾನಕ್ಕೆ ವಂತಿಗೆ, ತೆರಿಗೆ ಹಾಗೂ ದತ್ತಿ ನೀಡಿದ್ದನ್ನ ಉಲ್ಲೇಖಿಸುತ್ತವೆ. ಸ್ನೇಹಿತರೆ, ಬಾರ್ಕೂರಿನ ಇತಿಹಾಸವನ್ನ ನೀವು ನೋಡಬೇಕಾದ್ರೆ ನಿಮಗೆ ವಿಶೇಷವಾಗಿ ಕಾಣೋದು ಅಲ್ಲಿನ ಕೇರಿಗಳು. ಹೌದು ಸ್ನೇಹಿತರೆ, ಪುರಾತನ ಬಾರ್ಕೂರು ನಗರವನ್ನ ಆಳಿದ ರಾಜರುಗಳು ಈಗಿನ ಆಧುನಿಕ ನಗರಗಳ ವಾರ್ಡ್ಗಳಂತೆ 10 ಕೇರಿಗಳಾಗಿ ಹಂಚಿದ್ರು. ಪ್ರತಿಯೊಂದು ಕೇರಿಗಳಲ್ಲೂ ಒಂದೊಂದು ದೇವಸ್ಥಾನ ಅದಕ್ಕೆ ಸಂಬಂಧಿಸಿದ ಕಲ್ಯಾಣಿ ಕೆರೆಗಳನ್ನ ಈಗಲೂ ಕೂಡ ನೀವು ನೋಡ್ಬೋದು. ಮೇಲಾಗಿ ಈಗಲೂ ಕೂಡ ಅವೇ ಹಳೆಯ ಹೆಸರಿನ ಕೇರಿಗಳಿವೆ. ಉದಾಹರಣೆಗೆ ಕೋಟೆಕೇರಿ, ಮೂಡುಕೇರಿ, ಚೌಳಿಕೇರಿ, ಮಣಿಗರಕೇರಿ ಹೀಗೆ. ಸೋಮನಾಥ ದೇವಸ್ಥಾನ ಮೂಡುಕೇರಿ ಸ್ಥಾಪನೆ 10ನೇ ಶತಮಾನ. ಸೋಮನಾಥನ ಉದ್ಭವ ಮೂರ್ತಿ ಹಾಗೂ ಹೊಯ್ಸಳ ಪೂರ್ವರ ಸರಸ್ವತಿ ಮತ್ತು ಜನಾರ್ದನನನ್ನ ನವರಂಗದಲ್ಲಿ ನೀವಿಲ್ಲಿ ನೋಡ್ಬೋದು. ಈ ದೇವಾಲಯದ ಹೊರಾಂಗಣದಲ್ಲೂ ಕೂಡ ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದ ಶಾಸನಗಳನ್ನ ನೀವು ಕಾಣ್ಬೋದು.
ಮಹಾತೋಬಾರ ಸೋಮೇಶ್ವರ ದೇವಸ್ಥಾನ ಅಂತ. ಇದು ಮಹಾತೋಬಾರ ಅಂತ ಹೇಳಿದ್ರೆ ಬಾರ್ಕೂರಲ್ಲಿ ಎರಡೇ ದೇವಸ್ಥಾನ ಇರೋದು, ಒಂದು ಸೀಮೆಯ ಪಂಚಲಿಂಗೇಶ್ವರ ಮತ್ತು ಬಾರ್ಕೂರ ಮೂಡಿಕೇರಿ ಸೋಮೇಶ್ವರ. ಮಹತೋಬಾರವಾಗಿದೆ. ಮಹತೋಬಾರ ಅಂತ ಹೇಳಿದ್ರೆ ಮೊದಲಿನ ಹಿಂದಿನ ಕಾಲದಲ್ಲಿ ಮಸ್ತು ಉಂಬಳಿ ಭೂಮಿ ಇದ್ದ ಸಾನ್ನಿಧ್ಯ. ಈ ಸಾನ್ನಿಧ್ಯ ಹಿಂದ್ಗಡೆ ಮೊದಲಿನ ಕಾಲದಲ್ಲಿ ಸಾಧಾರಣ ಒಂದು ಮುಡಿ ನೈವೇದ್ಯ ಆಗ್ತಿದ್ದ ಸಾನ್ನಿಧ್ಯ. ಅಂದರೆ ಮಧ್ಯಾಹ್ನ ಒಂದು ಕಳಸಿಗೆ, ಸಂಜೆ ಮಧ್ಯಾಹ್ನ ಒಂದು ಕಳಸಿಗೆ, ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಸಂಜೆ ಒಟ್ಟು ಅನ್ನ ನೈವೇದ್ಯ ಆಗ್ತಿದ್ದ ಕ್ಷೇತ್ರ. ಮತ್ತು ಇಲ್ಲಿ ಅಂದರೆ ತುಂಬ ಶಿಲಾಶಾಸನಗಳು, ಈ ಶಿಲಾಶಾಸನಗಳ ಕಾರ್ಕಳದಿಂದ ಈ ಜಾಗಕ್ಕೆ ಉಂಬಳಿ ಕೊಟ್ಟದ ಬಗ್ಗೆ ವಿವರಣೆಗಳಿದೆ. ಹಾಗೆ ಇಲ್ಲಿ ಈ ಜಾತ್ರೆ ಸಂಬಂಧದಲ್ಲಿ ಬಾರ್ಕೂರಿನ ಸೀಮೆಯ ಜಾತ್ರೆ ಸಂದರ್ಭದಲ್ಲಿ ಇಲ್ಲಿಂದ ಉತ್ಸವ ಮೂರ್ತಿ ಇಲ್ಲಿಂದ ಹೋಗಿ ಕೊನೆಯ ದಿವಸ ಉತ್ಸವವನ್ನು ಲಾಲಕ್ಕಿಯಲ್ಲಿ ಇಲ್ಲಿಗೆ ಬಂದು ಚಾಂಪಾಡಿ ಮನೆಯವರಿಂದ ವಸಂತ ಸೇವೆಯನ್ನು ಸಹ ಸ್ವೀಕರಿಸಿಕೊಳ್ಳುವ ಸಂಪ್ರದಾಯ. ಹಾಗೂ ಕೊನೆಗೆ ಆ ಬಲಿಮೂರ್ತಿ ಎಲ್ಲ ಆದಂತ ಈ ಸ್ವಾಸ್ಥಾನಕ್ಕೆ ಬರುವುದು ಸಂಪ್ರದಾಯ ಇಂದಿಗೂ ನಡೀತಾ ಬರ್ತದೆ. ಕಾರ್ತಿಕ ಅಮಾವಾಸ್ಯೆಯಲ್ಲಿ ಇಲ್ಲಿ ದೀಪೋತ್ಸವ ನಡೆಯುತ್ತದೆ. ದೀಪೋತ್ಸವ ಅಂತ ಹೇಳಿದರೆ ಇಲ್ಲಿ ಕೆರೆ ದೀಪೋತ್ಸವ ಬಾರ್ಕೂರಿನಲ್ಲಿ ಇರೋದು ಬಾರ್ಕೂರಿನಲ್ಲಿ ಮೂಡಿಕೆರೆಯಲ್ಲಿ ಮಾತ್ರ. ಹಾಗೂ ಒಳಗಡೆ ರಥೋತ್ಸವ ನಡೀತದೆ, ಹಾಗೆ ಒಳಗಡೆ ಬಲಿ ಉತ್ಸವ ಹಾಗೂ ಇತ್ಯಾದಿ ಕಾರ್ಯಕ್ರಮ ಇಲ್ಲಿ ನಡೆಯುತ್ತದೆ. ಶಿವಪಾರ್ವತಿಯ ಸಾನ್ನಿಧ್ಯ, ಇದು ಖಾಲಿ ಈಶ್ವರ ಸಾನ್ನಿಧ್ಯ ಅಂತೆ, ಶಿವಪಾರ್ವತಿಯ ಸಾನ್ನಿಧ್ಯ ಆಗಿದೆ ಅಂತೆ. ಕೆಳಗೆ ಇದು ಆ್ಯಕ್ಚುಲಿ ಉದ್ಭವಲಿಂಗ ಅಂತ ತಿಳಿದು ಬಂದಿದೆ. ಅಂದರೆ ಕೆಳಗಡೆ ಬಾವಿ, ಆ ಬಾವಿಯಿಂದ ಇದನ್ನು ಬಂದ ಕೊಟ್ಕೊಂಡು ಮೇಲ್ಗಡೆ ಲಿಂಗವನ್ನು ಪೀಠವನ್ನು ಸ್ಥಾಪನೆ ಮಾಡಿದ್ದಾರೆ. ಎಡಗಡೆ ಈಚೆ ಪಕ್ಕದಲ್ಲಿ ವಿಷ್ಣು ವಾಗ್ದೇವಿ ಸಹ ಉಂಟು, ಈಚೆ ಕಡೆ ವಾಗ್ದೇವಿ ಉಂಟು, ಆಚೆ ಕಡೆ ವಿಷ್ಣು, ಈಚೆ ಕಡೆ ವಾಗ್ದೇವಿ. ಅದಕ್ಕೆ ಸಾಧಾರಣ ಚಿಕ್ಕ ಮಟ್ಟದ ಪೂಜೆಗಳು ಸಾಧಾರಣ ನಡೀತಾ ಉಂಟು.
ನೀರಾಜನಂ ದರ್ಶಯಾಮಿ. ಹರಶಂಭೋ ಮಹಾದೇವ ವಿಶ್ವೇಶ ಮರವಲ್ಲಭ ಶಿವಶಂಕರ ಸರ್ವಾತ್ಮನ್ ನೀಲಕಂಠ ನಮೋಸ್ತುತೆ. ಪ್ರಾರ್ಥನಾಂ ಸಮರ್ಪಯಾಮಿ. ಉರಸಾ ಶಿರಸಾ ದೃಷ್ಟ್ಯಾ ಮನಸಾ ವಚಸಾ ತಥಾ ಪದ್ಭ್ಯಾಂ ಕರಾಭ್ಯಾಂ ಕರ್ಣಾಭ್ಯಾಂ ಪ್ರಣಾಮೋಷ್ಟಾಂಗಮುಚ್ಯತೆ. ಪ್ರದಕ್ಷಿಣ ನಮಸ್ಕಾರಂ ಸಮರ್ಪಯಾಮಿ.
ಮಹಿಷಾಸುರ ದೇವಸ್ಥಾನ ಮುಡುಕೇರಿ, ಸ್ಥಾಪನೆ 11-12ನೇ ಶತಮಾನ. ಇತ್ತೀಚೆಗೆ ಜೀರ್ಣೋದ್ಧಾರಗೊಂಡು ಬ್ಯಾಟೆಸ್ವಾಮಿ ಹಾಗೂ ಹೈಗುಳಿ ಮೂರ್ತಿಗಳನ್ನು ಕೂಡ ನೀವಿಲ್ಲಿ ಈಗ ನೋಡ್ಬೋದು.
ಪ್ರಥಮತವಾಗಿರೋದು ಕಲ್ಲಿನಲ್ಲಿ ಇರೋದು ಇದು ವಾನಶಾಸ್ತಾವು ಬ್ರಹ್ಮನ ಕರೀತಿದ್ದಾರೆ. ಕೆಳಗಡೆ ಹುಲಿ, ಹುಲಿಗಳ ಮೇಲೆ ಹುಲಿಯನ್ನು ಮೆಟ್ಟಿ ಕುದುರೆ ನಿಂತಿದೆ, ಕುದುರೆ ಮೇಲೆ ಬ್ರಹ್ಮ ನಿಂತಿದೆ. ಮತ್ತು ಈಚೆ ಕಡೆ ಪಕ್ಕದಲ್ಲಿ ಮಹಿಷಂತಾಯಿ ಅಂತ ಹೇಳ್ತಾರೆ, ಮಹಿಷಾಸುರ ಅಂತ ಹೇಳ್ತಾರೆ. ಬಟ್ ಅದು ಎರಡು ಈಕ್ವಲ್ ಶಕ್ತಿಯಾಗಿದೆ ಈ ಸ್ಥಳದಲ್ಲಿ. ಆಚೆ ಕಡೆಯಲ್ಲಿ ಒಳಗಡೆ ಪಂಚಮುಖ ನಂದಿ, ನಾಲ್ಕು ತಲೆ ಪಂಚಮುಖ ನಂದಿ ಅಂತ ಉಂಟು. ಇದನ್ನು ಮಾಸ್ತಿ ಅಮ್ಮ ಅಂತ ಕರೀತಿದ್ದಾರೆ. ಅದನ್ನು ಪಕ್ಕದಲ್ಲಿ ನಂದಿ ಅಂತ ಉಂಟು. ಅದಂದರೆ ಚಿಕ್ಕು ಅಂತ. ಇದು ಆಕಾಶ ನಂದಿ ಅಂತ ಹೇಳ್ತಾರೆ. ಇದು ಗೆಂಡದ ಹೈಗುಳಿ, ಇದು ಜಯಂತ. ಇಲ್ಲಿ ಆ್ಯಕ್ಚುಲಿ ಹಿಂದಿನಲ್ಲಿ ಮಂದರ್ತಿಯಲ್ಲಿ ಇಲ್ಲಿ ಪ್ರತಿ ರಾತ್ರಿ 12 ಗಂಟೆಗೆ ಇಂದ ಜಯಂತ ಇಲ್ಲಿಂದ ಮಂದರ್ತಿಗೆ ಸವಾರಿ ಇತ್ತಂತೆ ಮೊದಲ ಕಾಲದಲ್ಲಿ. ಇದು ನಮ್ಮ ಹಿರಿಯವರೆಲ್ಲ ನೋಡಿದ್ದಾರೆ, ನಮ್ಮ ದೊಡ್ಡವರೆಲ್ಲ ನೋಡಿದ್ದಾರೆ. ಈಗ ಜನವಸತಿಯಾಗಿ ಹಾಗೆ ನಿಂತು ಹೋಗಿದೆ. ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಗೆಂಡ ಆದ ನಂತರ ಅದೇ ದಿವಸ ಗೆಂಡದ ಹೈಗುಳಿ, ಇದನ್ನು ಗೆಂಡದ ಹೈಗುಳಿ ಅಂದರೆ ಈ ಗೆಂಡದ ಹೈಗುಳಿ ಮಂದರ್ತಿಗೆ ಹೋಗಿ, ಇಲ್ಲಿ ಗೆಂಡ ಆದ ನಂತರ ಮಂದರ್ತಿಗೆ ಹೋಗಿ ಆ ಗೆಂಡಕ್ಕೆ ಬೆಂಕಿ ಹಾಕಬೇಕು ಮೊದಲಿನ ಸಂಪ್ರದಾಯ. ಮತ್ತು ಜನ ಅಲ್ಲಿ ಕಡಿಮೆ ಆಗ್ತಾನೆ ಹೇಳಿ ಒಂದು ತಿಂಗಳು ಈ ಜಾತ್ರೆಯನ್ನು ಹಿಂದಾಕಿದ್ದಾರೆ. ಆಚೆ ಕಡೆ ಶಿಡಿ ಉತ್ಸವ ನಡೀತದೆ. ಶಿಡಿ ಉತ್ಸವ ಅಂದರೆ ಮೊದಲು ಕಡೆ ಬೆನ್ನಿಗೆ ಹುಕ್ಸ್ ಹಾಕಿ ಇದು ಮಾಡ್ತಾರೆ. ಆ ಸೇವೆ, ತೊಟ್ಟಲ್ ಸೇವೆಗಳು ಇಲ್ಲಿ ನಡೀತದೆ ಸಂಪ್ರದಾಯ.
ಭೈರವ ಹಾಗೂ ಗಣಪತಿ ದೇಗುಲ ಚೌಳಿಕೆರೆ, 14ನೇ ಶತಮಾನದ ಜೋಡಿ ದೇಗುಲ. ಬಾರ್ಕೂರಿನ ಮೇಲೆ ಚೋಳರ ಆಕ್ರಮಣದ ಕಾಲದಲ್ಲಿ ಅವರ ಸೈನ್ಯ ಇಲ್ಲಿ ನೆಲೆಸಿದ್ರಿಂದ ಇಲ್ಲಿರುವ ಕೆರೆಗೆ ಚೌಳಿಕೆರೆ ಎಂಬ ಹೆಸರು. ದೇಗುಲ ಕೂಡ ಮನಮೋಹಕ. ಕತ್ತಲೆ ಬಸದಿ ಹೊಸಲಕೆರೆ, ಸ್ಥಾಪನೆ ಕ್ರಿಸ್ತಶಕ 8ನೇ ಶತಮಾನದಿಂದ 12ನೇ ಶತಮಾನ. ಜೈನ ಪಂಥೀಯರಾಗಿದ್ದ ಮಧ್ಯಕಾಲೀನ ಅಲುಪರು ಮತ್ತು ಮೊದಲ ಹೊಯ್ಸಳರು ಕಟ್ಟಿಸಿದಂಥ ಬಸದಿ. ಬಸದಿಯ ಒಳಗಡೆ ಕತ್ತಲೆ ಇರೋದ್ರಿಂದ ಕತ್ತಲೆ ಬಸದಿ ಎಂಬ ಹೆಸರು. ಮೂಲ ಮಹಾವೀರ ವಿಗ್ರಹ ಈಗಿಲ್ಲ, ಬದಲಾಗಿ ಕಲ್ಲಿನ ಮೂರ್ತಿಯನ್ನ ನೀವು ಕಾಣಬಹುದು. ಪಕ್ಕದಲ್ಲೇ ಶಿವಲಿಂಗ ಇರುವ ಸಣ್ಣ ಶಿವ ದೇವಾಲಯ ಕೂಡ ಇಲ್ಲಿದೆ.
ಇವಲ್ಲದೆ ಬಾರ್ಕೂರ್ನಲ್ಲಿ ಬಟ್ಟೆ ವಿನಾಯಕ ದೇವಸ್ಥಾನ ಕೋಟೆಕೇರಿ 9-10ನೇ ಶತಮಾನ, ಸಿದ್ದೇಶ್ವರ ದೇವಸ್ಥಾನ ಮಣಗಿರಿಕೇರಿ 11ನೇ ಶತಮಾನ, ವೀರಭದ್ರ ಸನ್ನಿಧಿ ಪಾಠಶಾಲಾ ಕೇರಿ 13ನೇ ಶತಮಾನ, ಕಾಳಿಕಾಂಬ ದೇವಸ್ಥಾನ 14ನೇ ಶತಮಾನ, ಬಾರ್ಕೂರು ಸಂಸ್ಥಾನ ಹಾಗೂ ಕೇರಳ ಪೆರುಮಾಳ್ರಿಂದ 7ನೇ ಶತಮಾನದಲ್ಲಿ ಸ್ಥಾಪಿಸಲ್ಪಟ್ಟ ಮಸೀದಿ ಜೊತೆಗೆ 400 ವರ್ಷಗಳಷ್ಟು ಹಳೆಯ ಸೆಂಟ್ ಪೀಟರ್ ಚರ್ಚ್, ಕೊನೆಗೆ ವಿಜಯನಗರ ಸಾಮ್ರಾಜ್ಯ ಹಾಗೂ ಅಲುಪರಿಂದ ಸ್ಥಾಪಿಸಲ್ಪಟ್ಟ ಈಗ ನಿಮಗೆ ಕಾಣಸಿಗದಿರುವ 2 ಕೋಟೆಗಳು ಬಾರ್ಕೂರಿನ ಹೆಗ್ಗುರುತು. ಕಾಲ ಕೂಡಿ ಬಂದ್ರೆ ಮುಂದಿನ ದಿನಗಳಲ್ಲಿ ಮಸೀದಿ ಹಾಗೂ ಚರ್ಚ್ನ ಇತಿಹಾಸವನ್ನು ಕೂಡ ನಿಮ್ಮ ಮುಂದೆ ನಾವು ತರ್ತೀವಿ. ಸ್ನೇಹಿತರೆ, ಇವಿಷ್ಟು ಒಂದು ಕಾಲದಲ್ಲಿ ಅಮೋಘವಾಗಿ ಉತ್ಕೃಷ್ಟವಾಗಿ ರಾಜ್ಯದ ಇತಿಹಾಸದ ಪುಟಗಳಲ್ಲಿ ಮೆರೆದಂತ ಬಾರ್ಕೂರಿನ ಇತಿಹಾಸ. ಮುಂದಿನ ಸೋಮವಾರ ಮತ್ತೊಂದು ಅದ್ಭುತ ಸ್ಥಳದೊಂದಿಗೆ ನಾವು ನಿಮ್ಮ ಮುಂದೆ ಪುರಾಣ ಹೇಳೋಕೆ ಬರ್ತೀವಿ. ಅಲ್ಲಿವರೆಗೆ ನಮ್ಮ Vivara ಯೂಟ್ಯೂಬ್ ಚಾನಲ್ ಅನ್ನ ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.